ನೋಡಿ ಈಗ ನಮ್ಮ ಹೈಕಮಾಂಡು ಸಂಪೂರ್ಣವಾಗಿ ಎಲ್ಲರಿಗೂ ನ್ಯಾಯ ಕೊಡ್ಬೇಕಂತ ಹೇಳಿ ಈ ನಿರ್ಣಯ ತೊಗೊಂಡ್ರೆ ಏನದ ಬರೀ ಯತ್ನಾಲ್ಕು ಒಂದು ನೋಟಿಸ್ ಕೊಡೋದು ಬಿಟ್ಟರೆ ಎಪ್ಪತ್ತೈದು ಗಂಟೆಯಲ್ಲಿ ಕೊಡಬೇಕು ಒಂದು ದಿವ್ಸನಲ್ಲಿ ಕೊಡಬೇಕು ಏನೇನೋ ಹೇಳ್ತಿದ್ರು ಇವತ್ತೇ ನಿನ್ನೆ ನಿರ್ಣಯ ತಗೊಂಡಾರೋ ಅದನ್ನು ಸ್ವಾಗತ ಮಾಡ್ತೀನಿ ಇದರ ಜೊತೆಗೆ ವಿಜೇಂದ್ರ ಸಹ ನೋಟಿಸ್ ಕೊಡಬೇಕು ಯಾಕಂದ್ರೆ ಪಕ್ಷ ವಿರೋಧಿ ಚಟುವಟಿಕೆ ಅವ್ರ ಮನೆಯಲ್ಲೇ ನಡೀತಾ ಇದೆ ಯಡಿಯೂರಪ್ಪನವ್ರ ಮನೆಯಲ್ಲಿ ಭಿನ್ನಮಿತಿಯ ಕೆಲವೊಂದು ಮಾಜಿ ಶಾಸಕರ ಸೇವೆ ಮಾಡಿರೋದ್ರ ಮೂಲಕ ರಾಜ್ಯದ ಅಧ್ಯಕ್ಷರಾಗಿ ಇಂಥ ಒಂದು ಅಕ್ಷನ್ನವಾದಂಥ ಅಪರಾಧ ಮಾಡಿದ್ರಿಂದ ಅವ್ರಿಗೆ ಒಂದು ಕಠಿಣವಾದಂತ ನೋಟಿಸ್ ಕೊಡ್ಬೇಕಂತ ನಾನು ಆಗ್ರಹ ಮಾಡ್ತೇನೆ ಸರಿ ಈಗ ಮೋದಿ ಅವರು ಒಂದು ಕಿಟ್ ಕೊಡ್ತಾ ಇದ್ದಾರೆ ಬಿಜೆಪಿ ನಾವು ಕೊಟ್ಟಿದ್ರ ಪರಿಸ್ಥಿತಿ ಏನಾಗ್ತಿತ್ತು ಮುಸ್ಲಿಮರ್ಗೆ ಕೇಳಿದ್ದಾರೆ ನೋಡಿ ನನಗೆ ಅದ್ರ ಬಗ್ಗೆ ಖಚಿತ ಮಾಹಿತಿ ಇಲ್ಲ ಇವ್ರು ಕಿಟ್ ಕೊಟ್ಟಾರೋ ಬಿಟ್ಟಾರೋ ಇನ್ನೂ ನಾನು ಕನ್ಫರ್ಮ್ ಆದ್ಮೇಲೆ ಉತ್ತರ ಕೊಡ್ತೀನಿ ಆದ್ರೆ ನಮ್ದು ಅಷ್ಟೇ ವಿಚಾರ ಯಾರು ದೇಶದ್ರೋಹಿ ಕೆಲಸ ಮಾಡುವಂತ ಕೊಡಬಾರ್ದು ಅಷ್ಟೇ ಯಾರೇ ಇಲ್ಲ ಅವ್ರು ಮುಸ್ಲಿಮರಲ್ಲಿ ಹಿಂದೂರಲ್ಲಿ ಸುದ್ದಿ ಓಡಾಡ್ತಿದೆ ರಾಜ್ಯಾಧ್ಯಕ್ಷ ಚುನಾವಣೆಗೆ ಎಲೆಕ್ಷನ್ ನಡೆಯಲ್ಲ ಅದು ನೇರ ಅದು ಹೈಕಮಾಂಡ್ ನಾಯಕರ ಘೋಷಣೆ ಮಾಡ್ತಾರೆ ಅದೇ ನಮಗೂ ಸಹ ನಿನ್ನೆಯಿಂದ ಕಿವಿಯಲ್ಲಿ ಕೇಳಿ ಬರ್ತಾ ಇದೆ ಗೋಡೆಯಲ್ಲಿ ಕಿವಿಗಳು ಇರ್ತಾವೆ ಅವೆಲ್ಲ ಹೇಳ್ತಾ ಇವೆ ಆಗ್ಬೋದು ಅಂತ ಅದನ್ನ ನಾವು ಅದನ್ನೇ ನಿರೀಕ್ಷೆ ಮಾಡ್ತಾ ಇದೀವಿ ಹೈಕಮಾಂಡು ಇವತ್ತು ಎಲ್ಲರ ವಿಚಾರಗಳನ್ನು ಕೇಳುವಂಥ ಒಂದು ಹಂತಕ್ಕೆ ನಾವು ಬಂದಿದ್ದೀವಿ ಮೊದಲು ಇರಲಿಲ್ಲ ದಿಢೀರನೇ ಯಡಿಯೂರಪ್ಪನ ಘೋಷಣೆ ಮಾಡೋದು ದಿಢೀರ್ನೇ ವಿಜಯ ಮಾಡಿಬಿಡ್ತಿದ್ರು ಈಗ ಹೈಕಮಾಂಡ್ ಸಹ ವಿಜೇಂದ್ರ ಯಡಿಯೂರಪ್ಪ ಅಂದರೆ ಬಿ ಜೆ ಪಿ ಅಲ್ಲ ಅನ್ನೋಂಥದ್ದು ಎಲ್ಲ ಸಂಸದರ ಅಭಿಪ್ರಾಯವಾಗಲೇ ಸಂಗ್ರಹ ಆಗಿದೆ ಭಾಳಷ್ಟು ಬಹುತೇಕ ಭಾರತೀಯ ಜನತಾ ಪಾರ್ಟಿಯ ವರಿಷ್ಠ ನಾಯಕರಿನ ಕರ್ನಾಟಕದ ಎಲ್ಲರದೂ ಭಾವನೆ ಇದೆ ವಿಜೇಂದ್ರ ಆಗಿದ್ದಾರೆ ಎಲ್ಲರೂ ವಿಶ್ವಾಸ ತಗೊಂಡು ಹೋಗೋದ್ರಲ್ಲಿ ಅವ್ರದ್ದು ಸಂಪೂರ್ಣ ವಿಫಲ ಆಗಿದ್ದರಿಂದ ಈ ರೀತಿ ಒಂದು ತಡೆ ಸ್ಪೀಡ್ ಬ್ರೇಕರ್ ಬಂದಿದೆ ಮೊದಲು ಸ್ಪೀಡ್ ಪ್ರಕಾರ ಇರಲಿಲ್ಲ ಅಂದ್ರೆ ವಿಜಯ ರಾಜ್ಯಾಧ್ಯಕ್ಷರಾಗೋದೊಂದು ನೀವು ಮಾನಸ್ ಒಪ್ಕೊಳ್ಳೋದಕ್ಕೆ ಮಾನಸಿಕ ಸಿದ್ಧತೆ ನಡೆಸ್ತಾಯಿದ್ರಿ ಅಂತ ಯಾ ನಾವು ಮಾನಸಿಕವಾಗಿ ನಾವೇ ಹೇಳಿ ನಾವು ವಿಜಯೇಂದ್ರ ಎಲ್ಲಿ ಒಪ್ಪೀವೋ ಎಲ್ಲಿ ನಿಮ್ಗೆ ಹೇಳೋದು ನನಗೆ ವಿಜೇಂದ್ರ ಬಾಪು ಪ್ರಶ್ನೆ ಇಲ್ಲ ರೀ ಬದಲಾವಣೆ ನಾ ಹಂಗೂ ಹೇಳೋದಿಲ್ಲ ಅದು ಏನಾದ್ರೂ ಸೂತ್ರ ಕಂಡು ಹಿಡಿಯ ಹಿಡಿಯಬೇಕು ಹೆಕ್ ಮಾಡಿ ವಿಜಯೇಂದ್ರ ಮೇಲೆ ಬಿಜೆಪಿ ಜೆ ಬಿಡಲಿಕ್ಕೆ ಸಾಧ್ಯ ಇಲ್ಲ ಬಹಳ ಅವಮಾನಕಾರಿಯಾಗಿ ಲೋಕಸಭೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಕರ್ನಾಟಕದಲ್ಲಿ ಸೋತಿದೆ ಯಾವ ಲಿಂಗಾಯತರ ಪ್ರಾಬಲ್ಯ ಇರುವಂಥ ಹೈದ್ರಾಬಾದ್ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿ ಹೀನಾಯವಾಗಿ ಸೋಲಿಕ್ಕೆ ಕಾರಣ ವಿಜೇಂದ್ರ ನಾಯಕತ್ವ ದಾವಣಗೆರೆ ಕಲ್ಬುರ್ಗಿ ಬೀದರು ಅಲ್ಲಿಂದ ನಮ್ಮ ತುಮಕೂರಿನಲ್ಲಿ ವಿರೋಧ ಮಾಡಿದ್ರು ಆದ್ರೆ ಪಾಪ ಬಂದರು ಸೋಮಣ್ಣವರು ಚಾಮರಾಜನಗರದಿಂದ ಹಿಡಿದು ಪಕ್ಷ ವಿರೋಧಿ ಚಟುವಟಿಕೆ ಎಲ್ಲ ಚೀಲಗಳು ಮಾಡಿದ್ದಾರೆ ಇವರು ಅಡ್ಜಸ್ಟ್ಮೆಂಟ್ ಆಗಿದ್ದಾರೆ ಇಂಥ ಅಧ್ಯಕ್ಷನೂ ನಾವು ಒಪ್ಪೋ ಪ್ರಶ್ನೆನೇ ಇಲ್ಲ ಎಲ್ಲರೂ ಒಪ್ಕೊಂಡ್ಬಿಡ್ತೀರಿ ಅವ ಒಪ್ಪೋದ್ರ ಸಲುವಾಗಿ ನೀವು ಮೊದಲ ಹೆಜ್ಜೆ ಇಡ್ತಿದ್ದೀರ ನೋ ಹೆಜ್ಜೆ ಒಂದೇ ಒಂದು ಹೆಜ್ಜೆ ವಿಜೇಂದ್ರ ಹಠಾವು ಕರ್ನಾಟಕ ನಿಷ್ಠಾವಂತ ಬಿ ಜೆ ಪಿ ವಿಜೇಂದ್ರಗೂ ಕೊಡ್ಬೇಕಂತ ಹೇಳಿ ನೀವು ಒಂದ್ ಸೈಡ್ ಮಾಡ್ತಾ ಇದ್ದೀರಿ ಇದು ಸರಿಯಲ್ಲ ಯತ್ನಾಳ್ ಒಂದ್ ಬರೇ ತಪ್ಪು ಮಾಡ್ತಾನೆ ಭ್ರಮೆಯಿಂದ ಹೊರಗೆ ಬರಬೇಕಂತ ಹೇಳಿ ನಾನು ಇಲ್ಲಂದ್ರೆ ಏನಾಗ್ತದೆ ಬರೀ ಯತ್ನಾಳ್ ತಪ್ಪು ಮಾಡ್ತಾ ಇದ್ದಾನೆ ವಿಜೇಂದ್ರ ಬಹಳ ನೀವು ಇಲ್ಲಿ ದಿಲ್ಲಿ ನಾನು ನೋಟಿಸ್ ಕೊಡೋದು ನಾಲ್ಕು ಐದು ನೋಟಿಸ್ ಕೊಡ್ತಾ ಇದ್ದೀರಿ ನಾವು ಉತ್ತರ ಕೊಟ್ಕೋತ ಬಂದಿದ್ದೀನಿ ಈ ಸಲ ಬಹಳ ವಿವರವಾಗಿ ಎಲ್ಲಾ ಉತ್ತರ ಕೊಟ್ಟೇನೆ ಇವ್ರೇನೇನು ಮಾಡ್ತಾ ಇದ್ದಾರೆ ಯಾವ ರೀತಿ ಅಡ್ಜಸ್ಟ್ ಇದ್ದಾರೆ ಮೊನ್ನೆ ಇದೇ ಹನಿ ಟ್ರ್ಯಾಪ್ ಲೋಕ ವಿಧಾನಸಭೆಯಲ್ಲಿ ನಾನು ಪ್ರಸ್ತಾಪ ಮಾಡಿದಾಗ ಇದೇ ವಿಜೇಂದ್ರನೇ ಅಶೋಕ್ ಮೇಲೆ ಒತ್ತಡ ತಂದು ಇದನ್ನು ಬಹಳ ಚರ್ಚೆಗೆ ಅವಕಾಶ ತಂದವನೇ ವಿಜಯೇಂದ್ರ ಇಂಥ ಒಂದು ದೊಡ್ಡ ಅಸ್ತ್ರ ನಮ್ಮ ಕೈಯ ಸಿಕ್ಕಾಗು ಸಹಿತ ಭಾರತೀಯ ಜನತಾ ಪಾರ್ಟಿ ಸಮರ್ಥವಾಗಿ ಅದನ್ನು ಉಪಯೋಗ ಮಾಡ್ಕೊಂಡಿದ್ರೆ ಅವತ್ತೇ ಅವರು ಯಾವ ಆರೋಪಿ ಇದ್ದಲ್ಲ ಅವ್ರ ಹೆಸರನ್ನು ರಾಜಣ್ಣವರು ಬಹಿರಂಗಪಡಿಸ್ತಿದ್ರು ಅವತ್ತೇ ಸರ್ಕಾರ ಬಿದ್ದು ಹೋಗ್ತಿತ್ತು ಇವಾಗ ಸರ್ಕಾರ ಉಳಿಸುವಂಥ ಎಲ್ಲ ಹಂತದಲ್ಲಿ ವಿಜೇಂದ್ರ ಸರ್ಕಾರ ಡಿ ಕೆ ಶಿವಕುಮಾರ್ ಜೊತೆ ಇದೆ